ಪ್ರಧಾನಿ ಮೋದಿ ಆಡಳಿತದಲ್ಲಿ ಭಾರತದ ಆರ್ಥಿಕತೆ ಎರಡು ಟ್ರಿಲಿಯನ್ನಿಂದ ನಾಲ್ಕು ಟ್ರಿಲಿಯನ್ಗೆ ಏರಿ ಜಗತ್ತಿನ ನಾಲ್ಕನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿದೆ. ಎರಡ್ ಸಾವಿರದ ಹದಿನಾಲ್ಕರಿಂದ ದೇಶದಲ್ಲಿ ಸಮರ್ಥ ಸರ್ಕಾರದಿಂದ ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆಯಾಗಿದೆ. ದೇಶದಲ್ಲಿ ಬಡತನ ಸಂಖ್ಯೆ ಕಡಿಮೆಯಾಗಿದೆ. ರಕ್ಷಣಾ ವಲಯದಲ್ಲಿ ಮೇಡ್ ಇನ್ ಇಂಡಿಯಾ ಅಡಿಯಲ್ಲಿ ಐದು ಸಾವಿರ ಉತ್ಪನ್ನಗಳನ್ನು ಉತ್ಪಾದಿಸಲಾಗುತ್ತಿದೆ. ಕಡು ಬಡತನ ಶೇಕಡ ಇಪ್ಪತ್ತೊಂದರಿಂದ ಶೇಕಡ ಐದಕ್ಕೆ ಇಳಿದಿದೆ. ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ನಕ್ಸಲಿಸಂ ಸಂಪೂರ್ಣವಾಗಿ ನಿರ್ಮೂಲನೆಯಾಗಲಿದೆ. ಡಿಜಿಟಲ್ ವ್ಯವಹಾರಕ್ಕೆ ಇಪ್ಪತ್ನಾಲ್ಕು ಲಕ್ಷ ಕೋಟಿ ರುಗೆ ಏರಿದೆ ಎಂದು ಮೋದಿ ಸರ್ಕಾರ ಹನ್ನೊಂದು ವರ್ಷ ಪೂರೈಸಿದ ಬಗ್ಗೆ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಮಾತನಾಡಿದರು.
ಎರಡು ಸಾವಿರದ ಹದಿನಾಲ್ಕರಿಂದ ಮೂರನೇ ಅವಧಿಗೆ ಪ್ರಧಾನಿಯಾಗಿ ಎಲ್ಲರನ್ನೊಳಗೊಂಡಂಥ ಸಮಾಜ ನಿರ್ಮಾಣ ಮಾಡುತ್ತಾ ಸಮರ್ಥ ಭಾರತವನ್ನು ನಿರ್ಮಾಣ ಮಾಡುವ ದೃಷ್ಟಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಹನ್ನೊಂದನೇ ವರ್ಷದ ಆಡಳಿತದ ಮಧ್ಯೆ ನಾವೆಲ್ಲ ಇದ್ದೇವೆ. ಈ ಮೂರನೇ ಅವಧಿಯಲ್ಲಿ ನರೇಂದ್ರ ಮೋದಿಯವರು ಮಾಡಿರುವಂಥ ಒಟ್ಟು ಹನ್ನೊಂದು ವರ್ಷಗಳ ಕಾರ್ಯಸಾಧನೆ ಇಡೀ ದೇಶಕ್ಕೆ ಸಮರ್ಥ ಭಾರತವನ್ನ, ಸಮೃದ್ಧ ಭಾರತವನ್ನ, ಸ್ವಾಭಿಮಾನಿ ಭಾರತವನ್ನ, ಶಕ್ತಿಶಾಲಿ ಭಾರತವನ್ನ ನಿರ್ಮಾಣ ಮಾಡುವತ್ತ ದಾಪುಗಾಲನ್ನ ಮೋದಿ ಸರ್ಕಾರದ ನೇತೃತ್ವದಲ್ಲಿ ಇವತ್ತು ನಡೀತಾ ಇದೆ. ಅಧಿಕಾರಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೆಂಪು ಕೋಟೆ ಮೇಲೆ ತ್ರಿವರ್ಣ ಧ್ವಜ ಹಾರಿಸುವಾಗ ಒಂದು ಮಾತು ಹೇಳಿದರು. ನಾನು ದೇಶದ ಪ್ರಧಾನಮಂತ್ರಿಯಾಗಿ ತ್ರಿವರ್ಣ ಧ್ವಜವನ್ನು ಹಾರಿಸ್ತೇನೆ ಅನ್ನೋದಕ್ಕಿಂತ ನಾನು ದೇಶದ ಪ್ರಧಾನ ಸೇವಕನಾಗಿ ಈ ತ್ರಿವರ್ಣ ಧ್ವಜವನ್ನು ಹಾರಿಸ್ತಾ ಇದ್ದೇನೆ ಅಂತೇಳಿ. ಅಲ್ಲಿಂದ ಇಲ್ಲಿಯವರೆಗೆ ಇಡೀ ಪ್ರಪಂಚ ಬೆರಗಾಗುವಂಥ ಅಭಿವೃದ್ಧಿಯನ್ನ, ಶಕ್ತಿಶಾಲಿ ಭಾರತವನ್ನು ನಿರ್ಮಾಣ ಮಾಡುವಲ್ಲಿ ಮೋದಿಯವರ ನೇತೃತ್ವದ ಸರ್ಕಾರ ದಾಪುಗಾಲನ್ನಿಟ್ಟಿದೆ. ವಿಕಸಿತ ಭಾರತದ ಘೋಷವಾಕ್ಯಕ್ಕೆ ಪೂರಕವಾಗಿ ಆಡಳಿತಾತ್ಮಕವಾಗಿ ಇರಬಹುದಾದಂಥ ಸಾಮಾನ್ಯ ಜಡತ್ವವನ್ನು ಮೀರಿ ಅನೇಕ ದಿಟ್ಟ ನಿರ್ಧಾರಗಳನ್ನು ಮೋದಿ ಸರ್ಕಾರ ಕೈಗೊಂಡದ್ದನ್ನು ತಾವೆಲ್ಲ ಗಮನಿಸಿದ್ದೀರಿ. ಈ ಹನ್ನೊಂದು ವರ್ಷಗಳ ಅವಧಿಯಲ್ಲಿ ಒಂದು ಕಾಲದಲ್ಲಿ ನಾವು ಅಧಿಕಾರದಲ್ಲಿ ಇಲ್ಲದೆ ಇರುವಾಗ ಹೇಳ್ತಾ ಇದ್ದೀವಿ, ಜನಸಂಘದ ಕಾಲದಿಂದ ಹೇಳ್ತಾ ಇದ್ದೀವಿ ನಾವು ನಾವು ಅಧಿಕಾರಕ್ಕೆ ಬಂದರೆ ತ್ರೀ ಸೆವೆಂಟಿಯನ್ನು ರದ್ದು ಮಾಡ್ತೇವೆ, ನಾವು ಅಧಿಕಾರಕ್ಕೆ ಬಂದರೆ ತ್ರಿವಳಿ ತಲಾಖನ್ನು ರದ್ದು ಮಾಡ್ತೇವೆ, ನಾವು ಅಧಿಕಾರಕ್ಕೆ ಬಂದರೆ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ರದ್ದು ಮಾಡ್ತೇವೆ ಅನ್ನುವಂಥ ಮಾತುಗಳನ್ನು ನಾವು ಆ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೆವು.
ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಭಾರತೀಯ ಜನತಾ ಪಕ್ಷದ ಮೂಲಕ ಈ ದೇಶದ ಅಧಿಕಾರದ ಸೂತ್ರವನ್ನು ಹಿಡಿದ ನಂತರ ಭಯೋತ್ಪಾದಕರ ನಾಡಾಗಿದ್ದಂಥ ಕಾಶ್ಮೀರದಲ್ಲಿ ತ್ರೀ ಸೆವೆಂಟಿಯನ್ನು ರದ್ದು ಮಾಡಿ ಭಾರತನ ಭಾಗವಾಗಿ ಅದನ್ನು ಪರಿವರ್ತಿಸಿ ಅಲ್ಲಿ ಕೂಡ ಸಾಮಾಜಿಕ ನ್ಯಾಯ ಕೊಡುವಂಥ ಸಂವಿಧಾನದ ಆಶಯಗಳನ್ನು ಅನುಷ್ಠಾನ ಮಾಡಲಿಕ್ಕೆ ದಿಟ್ಟ ಹೆಜ್ಜೆಯನ್ನು ಇಟ್ಟಿರುವಂಥದ್ದು ಒಂದು ಕ್ರಾಂತಿಕಾರಿ ಕಲ್ಪನೆ ಅನ್ನೋದನ್ನು ನಾವು ನೆನಪು ಮಾಡಿಕೊಳ್ಬೇಕು. ಈ ಶಾಬಾನು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಹೇಳುತ್ತೆ, ಮುಸ್ಲಿಂ ಜನಾಂಗದ ಹೆಣ್ಣು ಮಗಳೊಬ್ಬಳಿಗೆ ನ್ಯಾಯ ಕೊಡಬೇಕಾದಂಥ ಅವಶ್ಯಕತೆಗಳಿದೆ, ಆ ಕಾರಣಕ್ಕೆ ತ್ರಿವಳಿ ತಲಾಖನ್ನು ನಾನು ರದ್ದುಪಡಿಸಿದ್ದೇನೆ ಅಂತ ಹೇಳುತ್ತೆ. ಆದರೆ ಕೇವಲ ರಾಜಕೀಯ ಕಾರಣಗಳಿಗೋಸ್ಕರ ಅವತ್ತಿನ ರಾಜೀವ್ ಗಾಂಧಿ ಅವರ ಸರ್ಕಾರ ತ್ರಿವಳಿ ತಲಾಖನ್ನು ಮತ್ತೆ ಊರ್ಜಿತಗೊಳಿಸುವಂಥ ಮಸೂದೆಯನ್ನು ಲೋಕಸಭೆಯಲ್ಲಿ ಮಂಡಿಸುತ್ತೆ. ಅದಾದ ನಂತರ ನರೇಂದ್ರ ಮೋದಿಯವರು ಬಂದ ನಂತರ ಆ ತ್ರಿವಳಿ ತಲಾಖನ್ನು ರದ್ದುಪಡಿಸುವಂಥ ಮಸೂದೆಯ ಐತಿಹಾಸಿಕ ತೀರ್ಮಾನವನ್ನು ತೆಗೆದುಕೊಂಡು ರಾಜಕಾರಣವಾದಂಥ ಲೆಕ್ಕಾಚಾರಗಳು ಏನೇ ಇರಲಿ, ಆ ಮುಸ್ಲಿಂ ಜನಾಂಗದಲ್ಲಿರುವಂಥ ಮಹಿಳೆಯರು, ನನ್ನ ತಂಗಿಯರು, ಅವರಿಗೆ ಸ್ವಾತಂತ್ರ್ಯ ಸಿಗಬೇಕು ಅನ್ನುವಂಥ ನಿರ್ಧಾರವನ್ನು ತೆಗೆದುಕೊಂಡದ್ದು ಭಾರತ ದೇಶದ ಇತಿಹಾಸದಲ್ಲಿ ಒಂದು ಕ್ರಾಂತಿಕಾರಿ ಒಂದು ಯೋಚನೆ ಮತ್ತು ಅನುಷ್ಠಾನ ಅಂತ ನಾವೆಲ್ಲ ಭಾವಿಸೋದು. ದೇಶಕ್ಕೂ ಬಂದಿದೆ, ನಮಗೆ ಆಡಳಿತಾತ್ಮಕ ವ್ಯವಸ್ಥೆಗಳು ಬಂದಿದೆ. ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಇಡೀ ಪ್ರಪಂಚ ನಲುಗಿ ಹೋಗಿರುವಾಗ ನಮ್ಮ ದೇಶದ ಕಲ್ಲದೆ ಜಗತ್ತಿನ ನೂರ ಇಪ್ಪತ್ನಾಲ್ಕು ದೇಶಗಳಿಗೆ ಉಚಿತವಾಗಿ ವ್ಯಾಕ್ಸಿನ್ ಅನ್ನು ಹಂಚಿರುವಂಥ ಯಾವುದಾದ್ರೂ ಒಂದು ರಾಷ್ಟ್ರ ಈ ಜಗತ್ತಲ್ಲಿದ್ದರೆ ಅದು ನರೇಂದ್ರ ಮೋದಿ ಅವರ ನೇತೃತ್ವದ ಭಾರತ ಅನ್ನೋದು ಇವತ್ತು ದಾಖಲಾಗಿ ಹೋಗಿರುವುದನ್ನು ನಾವು ನೋಡಿದೆವು. ಸಹಜವಾಗಿ ಪ್ರಜಾಪ್ರಭುತ್ವದಲ್ಲಿ ಟೀಕೆ ಟಿಪ್ಪಣಿ ವಿಚಾರಗಳು ಇರುತ್ತೆ. ಆ ಸಂದರ್ಭದಲ್ಲಿ ಕರ್ನಾಟಕದಲ್ಲಿರುವಂತಹ ನಮ್ಮ ಅನೇಕ ರಾಜಕಾರಣಿಗಳು ಕೂಡ ಹೇಳ್ತಾ ಇದ್ರು, ಈ ವ್ಯಾಕ್ಸಿನ್ ಇದರಲ್ಲಿ ಏನೂ ಇಲ್ಲ, ಇದು ಗುಣಪಡಿಸೋದಿಲ್ಲ, ಈ ವ್ಯಾಕ್ಸಿನ್ ತಗೊಂಡವರಿಗೆ ಮಕ್ಕಳಾಗೋದಿಲ್ಲ ಅಂತ ಅಪಪ್ರಚಾರ ಮಾಡಿದವರು ಕಡೆಗೆ ಶರ್ಟ್ ಅನ್ನು ತೋಳ ಮೇಲೆ ಏರಿಸಿ ತಾವೇ ತಗೊಂಡು ಬಂದಂತ ಉದಾಹರಣೆಗಳನ್ನು ಕೂಡ ನಾವು ನೋಡಿದ್ದೆವು. ಇದರ ಮಧ್ಯದಲ್ಲೇ ನರೇಂದ್ರ ಮೋದಿ ಅವರು ಒಂದು ಐತಿಹಾಸಿಕವಾದಂಥ ನಿರ್ಧಾರವನ್ನ ತೆಗೆದುಕೊಂಡು ಬಂದಿದ್ರು. ವಕ್ಫ್ ಕಾಯ್ದೆ ವಕ್ಫ್ ಕಾಯ್ದೆಯ ಬಗ್ಗೆ ವಕ್ಫ್ ಕಾಯ್ದೆಯ ಬಗ್ಗೆ ಒಂದಷ್ಟು ಚರ್ಚೆಗಳು, ವಿವಾದಗಳಾಗಿತ್ತು. ಅನೇಕರು ವಕ್ಫ್ ಕಾಯ್ದೆಯನ್ನು ನಾವು ತಗೊಂಡು ಬಂದ್ರೆ ಅನೇಕ ಸ ನಮ್ಮದೇ ಆದಂಥ ಸಹಪಕ್ಷಗಳು ನಮ್ಮನ್ನು ವಿರೋಧಿಸ್ತವೆ ಅನ್ನುವಂಥ ಆಶೆಯಲ್ಲಿದ್ದರು. ಆದ್ರೆ ಅದೆಲ್ಲವನ್ನ ಮೀರಿ ವಕ್ಫ್ ಕಾಯ್ದೆಯನ್ನ ತೆಗೆದುಕೊಂಡು ಬರುವಂಥ ಐತಿಹಾಸಿಕವಾದಂಥ ಕೆಲಸಗಳನ್ನ ನರೇಂದ್ರ ಮೋದಿ ಅವರು ತೆಗೆದುಕೊಂಡು ಬಂದು ಆ ನಿರ್ಧಾರ ಇಡೀ ಜಗತ್ತು ಶ್ಲಾಘಿಸುವಂತ ಒಂದು ಕೆಲಸವಾಗಿ ಇರುವುದನ್ನು ನಾವು ನೋಡ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರದಲ್ಲಿ ಹಿಂದೆ ಇದ್ದ ಸರ್ಕಾರವು ರಕ್ಷಣಾ ವಿಭಾಗದ ಮುಖ್ಯಸ್ಥರ ಹುದ್ದೆ ಕುರಿತಂತೆ ನಿರ್ಧರಿಸಲಾಗದ ಸ್ಥಿತಿಯಲ್ಲಿತ್ತು. ಆದರೆ ನಾವು ಸಿಡಿಎಸ್ ರಚಿಸಿದ ಪರಿಣಾಮವಾಗಿ ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಮೂಲಕ ಪಾಕಿಸ್ತಾನದ ನಡವಳಿಕೆಗೆ ಉಗ್ರರ ಒಂಬತ್ತು ಸ್ಥಳಗಳನ್ನು ಗುರುತಿಸಿ ಅದೇ ಜಾಗಕ್ಕೆ ಕ್ಷಿಪಣಿ ದಾಳಿ ನಡೆಸಿ ಉತ್ತರ ನೀಡಲು ಸಾಧ್ಯವಾಗಿದೆ. ಹಿಂದೆ ರಕ್ಷಣಾ ಕ್ಷೇತ್ರದ ಎಲ್ಲ ಉತ್ಪನ್ನ ಆಮದಾಗುತ್ತಿತ್ತು. ಈಗ ನಾವೇ ಐದು ಸಾವಿರ ಉತ್ಪನ್ನಗಳನ್ನು Made in India, Make in ಇಂಡಿಯಾದಡಿ ಉತ್ಪಾದಿಸುತ್ತಿದ್ದೇವೆ. ಇಪ್ಪತ್ತೈದು ಸಾವಿರ ಕೋಟಿ ರು ಮೌಲ್ಯದ ಶಸ್ತ್ರಾಸ್ತ್ರ ಮತ್ತಿತರ ಉತ್ಪನ್ನಗಳನ್ನು ರಫ್ತು ಮಾಡಿರುವುದು ದೇಶದಲ್ಲಿ ಇದೇ ಮೊದಲು ಎಂದು ವಿವರಿಸಿದರು.
ಅಂತ ಭಯೋತ್ಪಾದನೆಗೆ ಕೇಂದ್ರ ಸರ್ಕಾರ ಕೊಟ್ಟಂತ ಉತ್ತರದಿಂದಾಗಿ ಪಾಕಿಸ್ತಾನ ಸದ್ಯಕ್ಕೆ ತಲೆ ಎತ್ತದಂತಿರುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತು ಜಗತ್ತಿನಲ್ಲಿ ಪಾಕಿಸ್ತಾನ ಒಂದೆರಡು ದೇಶಗಳನ್ನು ಬಿಟ್ಟರೆ ತಾನು ಏಕಾಂಗಿ ಅನ್ನುವಂಥ ಭಾವನೆ ಇವತ್ತು ವ್ಯಕ್ತವಾಗಿದೆ. ಹಾಗಾಗಿ ಭಯೋತ್ಪಾದನೆ ಮಾಡಿ ನಾವು ಓಡಿ ಹೋಗ್ಬೋದು, ಭಯೋತ್ಪಾದನೆಯನ್ನು ನಾವು ಧಿಕ್ಕರಿಸಬಹುದು, ಭಯೋತ್ಪಾದನೆ ಮಾಡಿ ನಾವು ವಿಜೃಂಭಿಸಬಹುದು ಅನ್ನುವಂಥ ಕಲ್ಪನೆ ಇಲ್ಲದೆ ಇರುವಂಥ ಒಂದು ಪರಿಸ್ಥಿತಿ ಭಯೋತ್ಪಾದಕರ ನಡುಮುಡಿ ಮುರಿಯುವಂಥ ಕೆಲಸಗಳನ್ನ ಮೋದಿ ಸರ್ಕಾರ ಮಾಡಿದೆ ಅನ್ನೋದನ್ನ ನಾವೆಲ್ಲ ಗಮನಿಸುವಂತ ಒಂದು ವ್ಯವಸ್ಥೆಯ ನಡುವೆ ಈ ಹನ್ನೊಂದನೇ ಹನ್ನೊಂದನೇ ವರ್ಷದ ದಿನಗಳನ್ನು ಯೋಜನೆಗೆ ಸಂಬಂಧಪಟ್ಟಂತ ಅನೇಕ ನಿರ್ಧಾರಗಳನ್ನ ಕೇಂದ್ರ ಸರ್ಕಾರ ತೆಗೆದುಕೊಂಡಿತ್ತು. ನಾನು ರಾಜ್ಯ ಸರ್ಕಾರವನ್ನು ದೂಷಣೆ ಮಾಡುವಂತ ಆಸಕ್ತಿ ನನಗಿಲ್ಲದೆ ಇದ್ರೂ ಕೂಡ ಆಯುಷ್ಮಾನ್ ಭಾರತ್ ಅನ್ನುವಂಥದ್ದು ಕೇಂದ್ರ ಸರ್ಕಾರದ ಮಹತ್ವದಾದಂಥ ಒಂದು ಯೋಜನೆ. ಅದನ್ನು ಕೇಂದ್ರ ಸರ್ಕಾರ ಎಪ್ಪತ್ತು ವರ್ಷದ ಹಿರಿಯ ನಾಗರಿಕರಿಗೂ ಅದನ್ನು ವಿಸ್ತರಣೆ ಮಾಡುವಂತ, ಹೆಚ್ಚು ಅನುಕೂಲಗಳನ್ನು ಮಾಡಿ ವಿಸ್ತರಣೆ ಮಾಡುವಂತ ಕೆಲಸಗಳನ್ನು ಮಾಡುತ್ತೆ. ಆದರೆ ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಎಪ್ಪತ್ತು ವರ್ಷದ ಮೀರಿ ಮಾಡಿರುವಂತಹ ವಿಶೇಷ ಅವಕಾಶಗಳು ಕೂಡ ಕರ್ನಾಟಕ ರಾಜ್ಯದಲ್ಲಿ ಅನುಷ್ಠಾನ ಆಗ್ತಾ ಇಲ್ಲ. ಮತ್ತು ಆಯುಷ್ಮಾನ್ ಭಾರತ್ ಕೂಡ ಅದರ ಮೂಲ ಉದ್ದೇಶ ಇರೋದು ಏನಿದೆಯೋ ಅದರ ಬದಲಾಗಿ ದರಗಳನ್ನು ರಾಜ್ಯ ಸರ್ಕಾರವೇ ಹೆಚ್ಚು ಮಾಡಿರುವ ಪರಿಣಾಮವಾಗಿ ಅನೇಕ ಆಸ್ಪತ್ರೆಗಳಲ್ಲಿ ಬೆಡ್ ಇಲ್ಲ, ನಮಗಿದು ಸಾಕಾಗ್ತಾ ಇಲ್ಲ, ಬಹಳ ಕಡಿಮೆ ಮೊತ್ತವನ್ನ ರಾಜ್ಯ ಸರ್ಕಾರ ಕೊಡ್ತಾ ಇದೆ, ಕೇಂದ್ರ ಸರ್ಕಾರದ ದರ ಕೂಡ ನಮ್ಗೆ ಕೊಡ್ತಾ ಇಲ್ಲ ಅನ್ನುವಂಥ ಮಾತುಗಳಿದೆ. ಅಂದ್ರೆ ಕೇಂದ್ರ ಸರ್ಕಾರದ ಯೋಜನೆಯನ್ನ ಪ್ರೀತಿಯಿಂದ ಜನರಿಗೆ ಮನವರಿಕೆ ಮಾಡಿ ಅನುಷ್ಠಾನ ಮಾಡಬೇಕಾದಂಥ ರಾಜ್ಯ ಸರ್ಕಾರ ಎಲ್ಲ ಹೆಜ್ಜೆ ತಾನು ಎಡವುತ್ತಾ ಇದೆ ಅಂತ ಅನಿಸುವಷ್ಟರ ಮಟ್ಟಿಗೆ ಕೇಂದ್ರ ಸರ್ಕಾರದ ಯೋಜನೆಗಳು ಕೆಲವು ರಾಜ್ಯಗಳಲ್ಲಿ ಫಲ ಕಾಣ್ತಾ ಇಲ್ಲ ಅನ್ನೋದನ್ನ ನಾನಿಲ್ಲಿ ನೆನಪು ಮಾಡಿಕೊಂಡು, ಆಯುಷ್ಮಾನ್ ಭಾರತ್ ಅನ್ನುವಂಥ ಆರೋಗ್ಯ ವಿಮೆ ಬಹಳ ದೊಡ್ಡ ಸಹಾಯವನ್ನು ಸರ್ಕಾರ ಕೇಂದ್ರ ಸರ್ಕಾರ ಜನರಿಗೆ ಮಾಡಿದೆ. ಈ ಕಿಸಾನ್ ಸಮ್ಮಾನ್ ಬಂದಾಗ ಕರ್ನಾಟಕ ರಾಜ್ಯದಲ್ಲಿರುವಂತಹ ಐವತ್ತೇಳು ಲಕ್ಷ ರೈತರಿಗೆ, ರೈತ ಕುಟುಂಬಗಳಿಗೆ ಪ್ರತಿ ವರ್ಷ ಆರು ಸಾವಿರ ರೂಪಾಯಿ ಕಿಸಾನ್ ಸಮ್ಮಾನ ಕೇಂದ್ರ ಸರ್ಕಾರ ಹಾಕುತ್ತೆ, ಉಚಿತವಾಗಿ ಹಾಕುವಂಥದ್ದು, ಯಾವ ಅರ್ಜಿ ಇಲ್ಲದೆ. ರಾಜ್ಯ ಸರ್ಕಾರ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇತ್ತು ಬಿಜೆಪಿ ಸರ್ಕಾರ ಇರುವಾಗ, ಯಡಿಯೂರಪ್ಪ ಇರುವಾಗ ಒಟ್ಟಿಗೆ ಹತ್ತು ಸಾವಿರ ರೂಪಾಯಿ ಬರ್ತಾ ಇತ್ತು. ಯಾವ ದಿವಸ ಸಿದ್ದರಾಮಯ್ಯನವರು ಅಧಿಕಾರ ಸೂತ್ರವನ್ನು ಇಟ್ಕೊಂಡ್ರು ಆ ದಿವಸದಿಂದ ರಾಜ್ಯ ಸರ್ಕಾರ ಹಾಕುವಂತ ನಾಲ್ಕು ಸಾವಿರ ರೂಪಾಯಿನ ನಿಲುಗಡೆ ಮಾಡಿದ್ದಾರೆ. ಇದರ ಪರಿಣಾಮವಾಗಿ ಕೇಂದ್ರದಿಂದ ಬರುವಂತ ಐವತ್ತೇಳು ಲಕ್ಷ ಕುಟುಂಬಗಳಿಗೆ ಪ್ರತಿ ವರ್ಷ ಆರು ಸಾವಿರ ರೂಪಾಯಿ ಬರೋದು ಬಿಟ್ರೆ ರಾಜ್ಯ ಸರ್ಕಾರ ತನ್ನ ಸಹಭಾಗಿತ್ವವನ್ನು ವಾಪಸ್ ತೆಗೆದುಕೊಂಡು ಬರುವಂತಹದ್ದು ರೈತ ಸಮುದಾಯಕ್ಕೆ ಆಗಿರುವಂತಹ ಅನ್ಯಾಯ ಅಂತ ನಾವು ಭಾವಿಸಬೇಕಾಗಿದೆ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ, ಕಲ್ಮರುಡಪ್ಪ, ಬೆಳವಾಡಿ ರವೀಂದ್ರ, ಕೋಟೆ ರಂಗನಾಥ್, ಈಶ್ವರಳ್ಳಿ ಮಹೇಶ್, ಹಿರೇಮಗಳೂರು ಪುಟ್ಟಸ್ವಾಮಿ ಉಪಸ್ಥಿತರಿದ್ದರು.